ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಎರಡು. ಹಾಸನ ಪೆನ್ಡ್ರೈವ್ ವಿಚಾರದಲ್ಲಿ ಹಲವೆಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ತೇಜೋವಧೆ ಮಾಡುತ್ತಿರುವುದನ್ನು ಖಂಡಿಸಿ ಇಂದು ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಸಂಘದ ಕಚೇರಿಯ ಆವರಣದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಎಂ ಬಿ ಮಂಜೇಗೌಡ, ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಂಇ ಚೇತನ್, ನಿರ್ದೇಶಕರುಗಳಾದ ಎ ರವಿ, ಗಿರೀಶ್ ಗೌಡ, ಗುರುರಾಜ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಧ್ಯಮ ಮಿತ್ರರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಹಾಸನದ ಪೆನ್ ಡ್ರೈವ್ ವಿಚಾರದಲ್ಲಿ ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರ ಬಗ್ಗೆ ಅವಹೇಳನವಾಗಿ ಮಾತನಾಡೋದು, ಚಿತ್ರನ ವೈವಿಕರಿಸಿ ವಿಚಿತ್ರವಾಗಿ ತೋರಿಸುವಂಥದ್ದು ಮತ್ತು ಅವರಿಗೆ ನಿಂದನೆ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಅದು ಯಾವುದೇ ಕಾರಣಕ್ಕೂ ನಡಿಬಾರ್ದು ಮತ್ತು ಮಾಡಬಾರ್ದು. ಅವರು ದೇಶ ಕಂಡ ಅಪ್ರತಿಮ ರಾಜಕೀಯ ನಾಯಕರಲ್ಲಿ ಅವರು ಒಬ್ಬರು. ಮತ್ತು ಇನ್ನೊಂದು ವಿಚಾರ ವಿಶೇಷ ಏನಂದರೆ, ಲೋಕಸಭೆಯಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ಕಲ್ಪಿಸಿಕೊಟ್ಟ ಮೊದಲನ ವ್ಯಕ್ತಿಯವರು. ಸೊ ಈ ರೀತಿ ಇದ್ದಾಗ ಪ್ರತಿಭಟನೆ ಮಾಡಿ ಯಾವ ರೀತಿ ಮಾಡಬೇಕು, ನ್ಯಾಯಯುತ ಮಾಡುವಂಥದ್ದು ಮಾಡಿ, ಅದನ್ನು ದೇವೇಗೌಡರ ಹೆಸರು ಬಳಸ್ಕೊಳ್ಳೋದು, ದೇವೇಗೌಡರ ಮಧ್ಯಕ್ಕೆ ತರುವಂಥ ವಿಚಾರ, ದೇವೇಗೌಡರೇ ಆ ಇದರಲ್ಲಿ ಇದೆ ಭಾಗಿಯಾಗಿದ್ರೆ ಅನ್ನೋದ್ರಲ್ಲಿ ಬಿಂಬಿಸುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡೋಂಥ ವಿಚಾರಗಳಲ್ಲ, ಖಂಡಿತ ಅದೆಲ್ಲ ಮಾಡಬೇಡಿ. ಏಕೆ ಅಂತಂದರೆ ನಮ್ಮ ಮೈಸೂರು ಜಿಲ್ಲಾ ವಕೀಲ ಸಂಘ ಅದಕ್ಕೆ ತಕ್ಕಂತೆ ಪ್ರತಿಭಟನೆ ಮಾಡೋಕೆ ನಾವು ಸಿದ್ಧ ಇದ್ದೀವಿ. ಬಟ್ ಏನಂದರೆ ಇದು ವಿಚಾರದಲ್ಲಿ ಯಾವ ರೀತಿ ನ್ಯಾಯಯುತ ಮಾಡಬೇಕು, ಅದು ನ್ಯಾಯಯುತ ಮಾಡಿ ಅಂತೇಳಿ ತಿಳುವಳಿಕೆ ಕೊಡ್ಸೋಣ ಅಂತೇಳಿ ಈ ಸಭೆ ಕರೆದಿದ್ದೀವಿ.
ಏನ್ ನಿಮ್ ಸ್ಟ್ಯಾಂಡ್ ಏನ್ ಸರ್ ಈ ಪ್ರಕರಣದಲ್ಲಿ?
ಸರ್, ನಮ್ಮ ಸ್ಟ್ಯಾಂಡ್ ಏನಿಲ್ಲ, ಅದು ಏನಿಗೆ ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ, ಅದು ಎಸ್ ಐ ಟಿ ತನಿಖೆ ನಡೀಲಿ, ಅದು ನಕಲಿಯೋ ಅಸಲಿಯೋ ಎಂಬ ನಿರ್ಧಾರ ಮಾಡ್ತಾರೆ ಅವರು. ಯಾರು ತಪ್ಪಿತಸ್ಥರು. ಈಗ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರ ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ, ಹೋಗ್ತಿದ್ದವ್ರು ನೀರು ಕುಡಿತಾರೆ ಅಂತೇಳಿ, ಅದಕ್ಕೆ ಎಲ್ಲರೂ ಭದ್ರವಾಗಿರ್ಬೇಕು. ಬಟ್ ಆ ವಿಚಾರವಾಗಿ ಹಿರಿಯ ಮುತ್ಸದ್ದಿ ದೇವೇಗೌಡರನ್ನ ಎಳಿಬಾರ್ದು ವಿಚಾರವಾಗಿ ಅಂತೇಳಿ ನಮ್ಮ ಅಭಿಪ್ರಾಯ.
ಅಂದ್ರೆ ಇದು ನಿಮ್ಮ ಮನವಿನ ಅಥವಾ ಎಚ್ಚರಿಕೆನ ಅಂತ?
ಪ್ರಜ್ವಲ್ ರೇವಣ್ಣನ ಬಗ್ಗೆ ಏನ್ ಹೇಳ್ತೀರಾ?
ಯಾರಿಗೆ
ಸರ್ ಸರ್ ಇದು ಮನವಿ ತರನು ಎಚ್ಚರಿಕೆ ಅಂತ ತಿಳ್ಕೊಂಡು ಪರವಾಗಿಲ್ಲ ಸರ್. ದೇವೇಗೌಡರ ಹೆಸರನ್ನ ದಯವಿಟ್ಟು ತರಬೇಡಿ. ಯಾಕಂದ್ರೆ ಅವ್ರು ರಾಜಕೀಯದಲ್ಲಿ ಎಷ್ಟು ಆಲ್ಮೋಸ್ಟ್ ಒಂದು ಐವತ್ತು ಅರವತ್ತು ವರ್ಷದಿಂದ ರಾಜಕಾರಣ ಮಾಡಿದ್ದಾರೆ. ಈ ರಾಜಕಾರಣ ಮಾಡಿರೋ ಟೈಮಲ್ಲಿ ಅವರು ಇಲ್ಲಿವರೆಗೂ ಕೂಡ ನಾಡು ನುಡಿ ಅಂತ ಬಂದಾಗ ಪ್ರಪ್ರಥಮ ಹೆಸರು KARNATAKAದಿಂದ ಬರೋ ಹೆಸರನ್ನ ದೇವೇಗೌಡರು. ಸೊ ಈ ವಿಚಾರವಾಗಿ ಈಗ ನಿಮಗೆ ಗೊತ್ತು, ಒಂದು ಒಂದು ಲಾಸ್ಟ್ ಒಂದು ಹುಬ್ಳಿ ಒಂದು ಹತ್ಯೆ ಕೇಸ್ ಆಯಿತು. ಎಲ್ಲೋಗಿರೋ ಮಹಿಳಾ ಸಂಘಟನೆಗಳು ಅವೆಲ್ಲ. ಈಗ ನಾನು ಹೇಳ್ತಾ ಇರೋದು, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಯಾವುದೇ ಥರ ಅದ್ರ ಬಗ್ಗೆ ಎರಡು ಮಾತು ಇಲ್ವೇ ಇಲ್ಲ, ಎರಡು ಮಾತು ಇಲ್ವೇ ಇಲ್ಲ.
ಆ ಥರ ಇಲ್ಲ ಅದು.
ಬಟ್ ದೇವೇಗೌಡರ ಹೆಸರು ಯಾಕೆ ತರ್ತಾ ಮಧ್ಯಕ್ಕೆ? ದೇವೇಗೌಡರ ಹೆಸರು ತರೋದು, ದೇವೇಗೌಡರ ಭಾವಚಿತ್ರ ವಿರೂಪ ಮಾಡೋದು, ದೇವೇಗೌಡರ ಮೇಲೆ ಅವಹೇಳನಕಾರಿಯಾಗಿ ಮಾತಾಡೋದು, ಇದು ಖಂಡಿತ ಸ್ವೀಕಾರ ಇಲ್ಲ ಸರ್. ಈಗ ದೇವೇಗೌಡರು ನಾವು ಆದರ್ಶ ರಾಜಕಾರಣಿಯಿಂದ ಇಡೀ ದೇಶ ಅಲ್ಲ, ಇವನ್ ಪ್ರಧಾನಿಗಳು, ಮಾಜಿ ಪ್ರಧಾನಿಗಳು, ಬೇರೆ ಬೇರೆ ಪಕ್ಷದವರು ಕೂಡ ಹೊಗಳ ಹೊಗಳುತ್ತಾರೆ ಅವ್ರ ಬಗ್ಗೆ. ಸೊ ದಯವಿಟ್ಟು ದೇವೇಗೌಡರ ಹೆಸರು ದಯವಿಟ್ಟು ಈ ವಿಷಯದಲ್ಲಿ ಮಧ್ಯೆ ತರಬೇಡಿ. ಯಾರು ಯಾರು ತಪ್ಪು ಯಾರು ಮಾಡಿ ಶಿಕ್ಷೆ ಆಗಲಿ, ಅದ್ರ ಬಗ್ಗೆ ನಾವು ಯಾರು ಸಮರ್ಥನೆ ಯಾರು ಮಾಡ್ತಾ ಇಲ್ಲ. ಈಗ ನಾನೇ ನಾಗರ ಸಮಾಜದಲ್ಲಿದ್ದು ಅದ್ರ ಬಗ್ಗೆ ಯಾವುದೇ ತರ ಸಮರ್ಥನೆ ಮಾಡ್ತಾ ಇಲ್ಲ. ತಪ್ಪಾಗಿದೆ ಶಿಕ್ಷೆ ಆಗಲಿ, ಶಿಕ್ಷೆ ಕೊಡಿ. ಬಟ್ ದೇವೇಗೌಡರ ಹೆಸರನ್ನ ದಯವಿಟ್ಟು ಯಾರು ತರಬೇಡಿ. ದೇವೇಗೌಡರ ಹೆಸರನ್ನ ತಾವು ಬಂದ್ರೆ ನಾವು ನಿಮ್ಮ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋಕ್ಕಾಗತ್ತೆ ಅಂತ ಈ ಮೂಲಕ ನಾವು ಮೈಸೂರು ಹಾಗೂ ಚಾಮರಾಜನಗರ ವಕೀಲ ಸಂಘದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ?
ಯಾರು ದೇವೇಗೌಡ ಹೆಸರು ತಂದ ತರ್ತಾರೆ ಈ ವಿಷಯ ವಿಚಾರವಾಗಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಸರ್. ಅದು ಯಾವುದೇ ಪಕ್ಷ ಆಗಿರಲಿ, ನಾವು ಪಕ್ಷ ಪಕ್ಷ ವಿಚಾರ ಬರ್ತಲ್ಲ.
ಯಾವುದೇ ಪಕ್ಷ ಆದ್ರೂ ಪಕ್ಷಾತೀತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಅದು ಉಗ್ರ ಪ್ರತಿಭಟನೆ ಮಾಡೋದು.
ಪಕ್ಷಾತೀತವಾಗಿ ದೇವೇಗೌಡರಿಗೆ ಅವರದೇ ಆದ ಅಭಿಮಾನಿ ಅಭಿಮಾನಿ ವರ್ಗ ಇದೆ ದೇವೇಗೌಡರಿಗೆ. ಆ ಅದೇ ಆ ಕಾರಣದಿಂದ ದೇವೇಗೌಡ ಹೆಸರು ತರಬೇಡಿ, ದಯವಿಟ್ಟು ಈ ವಿಷಯದಲ್ಲಿ ತರಬೇಡಿ ದೇವೇಗೌಡ ಹೆಸರನ್ನ. ನಿಮ್ಮ ರಾಜಕಾರಣ ಏನಾದ್ರು ರಾಜಕಾರಣ ಮಾಡಿ, ನಾವು ರಾಜಕಾರಣದ ಬಗ್ಗೆ ನಾವು ಯಾವುದೇ ಇಲ್ಲ, ನಿಮ್ಮ ಪಾರ್ಟಿಗಳು ಏನಿದೆ ರಾಜಕಾರಣ ಮಾಡಿ. ಬಟ್ ನಮ್ಮ ಸಮಾಜದ ಆಗ್ರಮನ ನಾಯಕರನ್ನು ಎಸ್ ಡಿ ದೇವೇಗೌಡರು, ದಯಮಾಡಿ ದೇವೇಗೌಡರನ್ನ ಈ ವಿಷಯದಲ್ಲಿ ಮಧ್ಯೆ ತರಬೇಡಿ ಅಂತ ನಾವು ಈ ಮೂಲಕ ಮನವಿ ಕೂಡ ಮಾಡ್ತೀವಿ, ಹಾಗೆ ಎಚ್ಚರಿಕೆ ಕೂಡ ಕೊಡ್ತೀವಿ.
ದೇವೇಗೌಡರ ಹೆಸರು ಒಬ್ರು ಮಾತ್ರ, ಕುಮಾರಸ್ವಾಮಿ ಸೇರಿಸ್ತಾ ಇದ್ದೀರಾ?
ಇಲ್ಲ ಇಲ್ಲ ಸರ್, ನಾವು ದೇವೇಗೌಡರು ಹಿರಿಯ
ದೇವೇಗೌಡರ ಹೆಸರು ನಮ್ಮ ಜನಾಂಗದ ಹಿರಿಯ ಮುತ್ಸದ್ದಿಯವರು, ಮಾಜಿ ಪ್ರಧಾನಿಗಳು, ಈ KARNATAKA ರಾಜ್ಯದ ಮಾಜಿ ಪ್ರಧಾನಿಗಳು, ನಮ್ಮ ನಮ್ಮ ಜನಾಂಗ ಒಂದು ಹೆಮ್ಮೆ. ಕೆಂಪೇಗೌಡರನ್ನ ಎಷ್ಟು ನಾವು ಗೌರವ ಕೊಡ್ತೀವಿ ಅದೇ ಥರ ದೇವೇಗೌಡರು ಗೌರವ ಕೊಡ್ತೀವಿ. ಈಗ ಪ್ರಜ್ವಲ್ ಮಾಡಿರೋದು ಅದು ವೈಯಕ್ತಿಕ, ಅದು ತನಿಖೆ ಆಗ್ಬೇಕು. ಅದರಲ್ಲಿ ಸುಮ್ಮನೆ ಅವ್ರ ತಾತನ ಲೆಪಕ್ಕೆ ಅವ್ರ ಹೆಸರು ತರೋದು, ಅದನ್ನ ರಾಜಕಾರಣ ಬಳಸೋದು ನಾವು ಖಂಡಿಸ್ತೀವಿ. ಈಗ ಕುಮಾರ್ ಅವರಿದೆ ಉಪ್ಪಿನ ನೀರು ಕುಡಿಬೇಕಂದ್ರೆ ಪ್ರಜ್ವಲ್ ತಪ್ಪು ಮಾಡಿದ್ರೆ ನ್ಯಾಯ ಇದೆ, ಅದಕ್ಕೆ ಏನ್ ಬೇಕು ಕಾನೂನು ಇದ್ರೆ ಕ್ರಮ ತಗೋತಾರೆ. ನಿರಪರಾಧಿ ಅಂದ್ರೆ ನಿರಪರಾಧಿ ಆಗ್ತಾರೆ. ಅದಕ್ಕೋಸ್ಕರ ಸುಮ್ಮನೆ ದೇವೇಗೌಡರು ಮೊಮ್ಮಗ ಅವ್ರು ಏನೋ ಒಂದು ಹೇಳ್ಕೊಂಡು ರಾಜಕಾರಣವಾಗಿ ಅದನ್ನ ಸುದ್ದಿ ಮಾಡ್ಬೋದು ಅನ್ನೋದು ನಮ್ಗೆ ಮನ್ಸಿಗೆ ನೋವಾಗಿದೆ ಅಷ್ಟೇ. ಇವಾಗ ನಾ ತಪ್ಪು ಮಾಡಿದ್ರೆ ನಮ್ಮ ತಾತನ ತುಲನೆ ಮಾಡೋದು ಯಾವ ಲೆಕ್ಕ? ಅದು
ಸರ್, ಈಗ ಪ್ರಜ್ವಲ್ ಅವರ ಪ್ರಕರಣ ಇಡೀ ಜೆ ಡಿ ಎಸ್ ಇರ್ಬೋದು ಮತ್ತೆ ಆ ಒಕ್ಕಲಿಗ ಸಮಾಜಕ್ಕೆ ಒಂದು ತಲೆ ತಗ್ಗಿಸುವಂತ ವಿಚಾರ, ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತೇಳಿ ಇದು ಮಾಡ್ತೀರಿ ಅಂತ?
ನಂದು ವೈಯಕ್ತಿಕ ತಪ್ಪು ಮಾಡಿರೋದಲ್ಲ ಅದು.
ಸರ್, ಇದು ಶಿಕ್ಷೆ ಆಗಬೇಕು ಅನ್ನೋದ್ರಲ್ಲಿ ಎಲ್ಲರೂ ನೂರಕ್ಕೆ ನೂರು ಭಾಗ ಅದು ಕರೆಕ್ಟಾಗಿದೆ. ವಿಚಾರ ಹೇಳ್ತಾ ಇರೋದು ಇಷ್ಟೇ. ವಿಡಿಯೋ ಈಗ ಅದು ಅಸಲಿನೋ ನಕಲಿನೋ ಅಂತ ನಮ್ಮ ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳಿದಾರಲ್ಲ, ಫಸ್ಟ್ ಅದು ಪ್ರೂವ್ ಆಗಲಿ ಅಂತ ಹೇಳಿದಾರಲ್ಲ, ಅಸಲಿನೋ ನಕಲಿನೋ ಪ್ರೂವ್ ಆಗಲಿ, ಎಸ್ ಐ ಟಿ ತನಿಖೆ ಮಾಡ್ತದೆ, ಅಲ್ಲಿ ಯಾರೋ ತಪ್ಪಿಸತ್ರಿದ್ದಾರೆ. ಪ್ಲಸ್ ಸರ್ ಇನ್ನೊಂದು ವಿಚಾರ ಏನಂದ್ರೆ, ಮಾನ್ಯ ಕುಮಾರಣ್ಣವ್ರ ಮನೆ ಹೇಳಿದ್ದಾರೆ, ಈ ವಿಡಿಯೋ ರಿಲೀಸ್ ಮಾಡೋಕೆ ಯಾರು ಮೂಲ ಕಾರಣಕರ್ತರು, ಆ ಮಹಿಳೆಯರದು ಫ್ಯೂಚರು ಮತ್ತೆ ಅವರ ಇದನ್ನ ನೋಡ್ಬೇಕಿತ್ತಲ್ಲ ಅವರು,
ಆ ವಿಡಿಯೋ ಸರ್ ಯಾರ ಮುಖನೂ ಬ್ಲರು ಮಾಡಿಲ್ಲ ಪಾಪ. ನಾವು ಹೇಳ್ಬೇಕು ಅಂತ ಹೇಳಿದ್ರೆ ಮೇನ್ ಅದು
ಅದು ಮೇನಲ್ವ ಸರ್?
ಆ ವಿಚಾರ ತನಿಖೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತೀರಾ
ಯಾರು
ಹೌದು
ತಾವು?
ತನಿಖೆ ಆಗ್ಲೇಬೇಕಲ್ಲ ಸರ್ ಅದು.
ಸರ್, ತನಿಖೆ ಆಗ್ಲೇಬೇಕದು.
ಸರ್, ಈಗ ಒಂದು ನಿಮಿಷ, ರಾಜಕೀಯವಾಗಿ ಯಾರು ಬೇಕಾದ್ರೂ ಹೋರಾಟ ಮಾಡ್ಲಿ.
ಹಾ,
ರಾಜಕೀಯವಾಗಿ ಇವರು ರಾಜಕೀಯ ಪರ್ಸನಲ್ ವಿಷಯನ ಬಳಸ್ಕೋಬಾರ್ದು. ಯಾವೊಬ್ಬ ವ್ಯಕ್ತಿ ತಪ್ಪು ಮಾಡ್ತಾನೆ, ಆ ವ್ಯಕ್ತಿಗೆ ಕಾನೂನಲ್ಲಿ ಅವನು ತಪ್ಪು ಮಾಡಿದಾಗ ಕಾನೂನು ಅವನಿಗೆ ಶಿಕ್ಷೆ ಕೊಡ್ತದೆ. ಅವನಿಗೆ ತಪ್ಪು ಮಾಡಿದ್ರೆ ಅಂದ್ಬಿಟ್ಟು ಅವ್ರ ಅಪ್ಪಂಗೋ ಅವ್ರ ಹೆಂಡತಿಗೋ ಅವ್ರ ಮಕ್ಳಿಗೋ ಶಿಕ್ಷೆ ಕೊಡೋದು ಇದೆಯಾ ಯಾವ ತರ? ಆ ತರದ್ರಲ್ಲಿ ಯಾವುದೇ ರೀತಿಯ ರಾಜಕೀಯವಾಗಿ ಬಳಸ್ಕೋಬಾರ್ದು. ಇದು ರಾಜಕಾರಣ ಮಾಡುವಾಗ ಅವ್ರವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ, ಅವ್ರವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ಲಿ. ಇವರು ವೈಯಕ್ತಿಕವಾಗಿ ಇವತ್ತು ಅರವತ್ತೆರಡು ಅರವತ್ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತಹ ಒಬ್ಬ ಅನುಭವ ನಮ್ಮ KARNATAKAದ ಹೆಮ್ಮೆ ಅವರು, ಆಯ್ತಾ? ಇದನ್ನು KARNATAKAದ ಕಿರೀಟಿ ತರ ಇರುವಂತ ವ್ಯಕ್ತಿನ ನೀವು ರಾಜಕಾರಣದಲ್ಲಿ ಅವ್ರನ್ನ ಎದುರಿಸಕ್ಕಾಗದೆ ಅವ್ರನ್ನ ಉದ್ದೇಶಪೂರ್ವಕವಾಗಿ ಈ ತರನ ನೀವು ಕುತಂತ್ರ ಮಾಡ್ಬಿಟ್ಟು ಕುತಂತ್ರ ಮಾಡ್ಬಿಟ್ಟು ಮಾಡ್ತಾ ಇದ್ರಲ್ಲ, ಕುತಂತ್ರ ಮಾಡೋದು ಇದನ್ನ ಯಾಕೆ ಈಗ ಚುನಾವಣೆ ಈಗ ಆಲ್ರೆಡಿ ನೋಡಿ KARNATAKA ರಾಜ್ಯದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಚುನಾವಣೆ ಆಗಿದೆ, ಇನ್ನು ಹದಿನಾಲ್ಕು ಒಂದು ಇದೆ.
ಷಡ್ಯಂತ್ರಗಳು ಮಾಡಬೇಡಿ ಅಂತೀವಿ.
ಈ ಒಂದು ಅಕ್ಷರ ಮಾಡ್ಕೊಂಡು ನೀವು ಯಾಕೆ ಮಾಡ್ತಾ ಇದ್ದೀರಾ? ನಿಮ್ಮ ಕೆಲಸ ಕಾರ್ಯಗಳನ್ನ ನೋಡ್ಕೊಂಡು ಮಾಡಿ ನೀವು, ಆಯ್ತಾ? ಅದನ್ನು ಒಂದು ಹೇಳಕ್ ಬರ್ತೀನಿ. ಏನಕ್ಕೆ ಅಂತಂದ್ರೆ ಯಾವೊಬ್ಬ ನಾಯಕ ಆಗ್ಲಿ, ಅದು ಯಾವ ಪಕ್ಷದಲ್ಲ ಇರ್ಲಿ, ನಮ್ಮ mysuru ಮತ್ತು ಚಾಮರಾಜನಗರ ಒಕ್ಕಲಿಗ ಸಂಘ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ ಅಂತ ಫಸ್ಟ್ ಆಗ್ರಹ ಮಾಡೋದು, ಆಯ್ತಾ? ಅದನ್ನ ಯಾವತ್ತೂ ನಾವು ಕಣ್ಸೇ ಕಾಣಿಸ್ತೀವಿ. ಆದ್ರೆ ಇವತ್ತು ಸರ್ಕಾರ ಏನ್ ಮಾಡಿದೆ, ಎಸ್ ಐ ಟಿ ವಹಿಸಿದೆ, ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಹೊರಗಡೆ ಬಂದ್ಮೇಲೆ ಖಂಡಿತ ಅವ್ರು ಶಿಕ್ಷೆ ಕೊಡ್ಲಿ ಅಂತ ನಾವು ಒತ್ತಾಯ ಮಾಡ್ತೀವಿ. ನಾವು ನಮ್ಮ ಸಮಾಜದ ತಪ್ಪನ್ನ ನಾವು ಸಮರ್ಸ್ಕೊಳ್ಳಲ್ಲ, ಅವ್ರು ಶಿಕ್ಷೆ ಕೊಡ್ಲಿ ಅಂತ ಮಾಡ್ತೀವಿ. ಸೊ ಈ ರೀತಿ ನೀವು ವರ್ಷ ಮಾಡ್ಕೊಳ್ಳಿ. ಉದ್ದೇಶಪೂರ್ವಕವಾಗಿ ಯಾರನ್ನೋ ತೇಜೋವಧೆ ಮಾಡಬಾರ್ದು, ಅವರ ಕೊಡುಗೆ ಅಪಾರವಾಗಿರುತ್ತೆ. ಅವ್ರು ಮಾಡಿದಾಗ ಅವ್ರನ್ನ ಶಿಕ್ಷೆ ಕೊಡಿ ಅಂತ ನಮ್ಮ ಒತ್ತಾಯ. ಅದು
ಸಂಘದಿಂದ ಏನಾದ್ರು ಪತ್ರ ಗಿತ್ರ ಏನಾದ್ರು ಬರ್ದಿದ್ರಾ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಇದು ಸಂಬಂಧಪಟ್ಟ ಹಾಗೆ ಏನಾದ್ರು ಪತ್ರ ಬರ್ದಿದ್ರಾ?
ಯಾವ ವಿಚಾರವಾಗಿ ಸರ್?
ಅದೇ ವಿಚಾರವಾಗಿ, ಪ್ರತಿಭಟನೆ ಮಾಡ್ತಾ ಇರೋ ವಿಚಾರವಾಗಿ ಏನು ಪತ್ರ ಏನಾದ್ರು ಬರೆದಿದ್ದೀರಾ?
ಖಂಡಿತ ಅದು ಬರೀತೀವಿ,
ಸರ್ ಸರ್ ಖಂಡಿತ ಬರೀತೀವಿ ಸರ್, ಇನ್ನೂ ಬರ್ದಿಲ್ಲ.
ಎಲ್ಲ ಕೇಳಿದ್ವಿ
ಈಗ ಈಗ ಪ್ರೆಸ್ ನಿನ್ನೆ ತಾನೇ ಮೀಟಿಂಗ್ ಮಾಡಿದ್ರು, ಪ್ರೆಸ್ ಮೀಟ್ ಮಾಡೋಕೆ ಮಾಡಿದ್ದೀವಿ. ಇನ್ನೊಂದು ಚರ್ಚೆ ಮಾಡಿ ಸರ್, ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ನಾವು ಸುದ್ದಿ ಮುಟ್ಟಿಸಿದ್ವಿ
ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಯವರಿಗೆ ಇಬ್ಬರಿಗೂ ಲೆಟರ್ ಮಾಡೋಂತ ಮಾಡ್ಕೊಂಡಿದ್ವಿ.
ಪತ್ರ ಬರೀ.
ಮತ್ತೆ ಜಿಲ್ಲಾಧಿಕಾರಿಗಳು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.
ಯಾಕಂದ್ರೆ ದೇವೇಗೌ ದೇವೇಗೌಡರ ವಿಚಾರನ ಮಧ್ಯದಲ್ಲಿ
ದೇವೇಗೌಡರ ವಿಚಾರ ಸರ್ ಅಷ್ಟೇ. ದೇವೇಗೌಡರು ನೋಡಿ ಅವ್ರಿಗೇರೋ ರಾಜಕಾರಣಿಗಳು, ಅವ್ರಿಗೆ ಅವಮಾನ ಅಂತ ಕೆಲಸಗಳಾಗಬಾರ್ದು ಅನ್ನೋದು ಒಂದೇ ನಮ್ಮ ಏಕೈಕ ದೃಷ್ಟಿ
ಸೊ ಅವ್ರು ಇಡೀ ವಯಸ್ಸಿಗೆ ರಾಜಕೀಯ ದೇವೇಗೌಡರು ಇಡೀ ವಯಸ್ಸಿಗೆ ಈಗ ಅವ್ರು ರಾಜಕಾರಣ ಮಾಡಿದ್ದಾರೆ, ಇಷ್ಟು ವರ್ಷ ರಾಜಕಾರಣ ಮಾಡಿದ್ದಾರೆ. ಆ ದೇಶಕ್ಕೆ ರಾಜ್ಯಕ್ಕೆ ಯಾವುದೇ ಆದ ಸೇವೆ ಇದೆ. ದಯಮಾಡಿ ಅಂತ ವ್ಯಕ್ತಿತ್ವಕ್ಕೆ ದಯವಿಟ್ಟು ಅಪಚಾರ ಮಾಡಬೇಡಿ ಅಂತ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ ಸರ್.
ಅಲ್ಲ, ಒಂದು ಪ್ರತಿಭಟನೆ ಇದೆಲ್ಲ ಓಕೆ, ಬಟ್ ಸೋಷಿಯಲ್ ಮೀಡಿಯಾಗಳಲ್ಲೂ ಆಗೋದನ್ನ ಅದನ್ನ ಹೆಂಗ್ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಯಾರು ಕಂಟ್ರೋಲ್ ಇರುತ್ತೆ ಅದು?
ಸರ್. ಅದನ್ನ ಹೇಳ್ತಾ ಇದ್ರು, ಸರ್ಕಾರ ಎಲ್ಲ ಅವ್ರ ಅಂಡರಲ್ಲಿ ಇರುತ್ತಲ್ವಾ, ಸೈಬರಲ್ಲಿ ಅವ್ರಿಗೆ ಬರುತ್ತಲ್ವಾ, ಕಂಟ್ರೋಲ್ ಮಾಡ್ಬೋದಲ್ಲ. ಈಗ ಮೊನ್ನೆ ಸಿದ್ದರಾಮಯ್ಯನವ್ರಿಗೇನೆ ಮೊನ್ನೆ ಯಾವುದೋ ಒಂದು ಇಶ್ಯೂನಲ್ಲಿ ನೀವೇ ನೋಡಿದಿರಿ, ಫೇಕ್ ಡಿಪ್ ಕೇಸ್ ಅಂತ ಹೇಳಿ ಅವನಿಗೆ ಪನಿಷ್ಮೆಂಟ್ ಆಯ್ತಲ್ಲ ಅವನಿಗೆ ಬ್ಯಾಂಗ್ಳೂರಲ್ಲಿ.
ಸರ್ಕಾರದವರು ಒಂದು ಆದೇಶ ಹೊರಡಿಸ್ಬೋದಲ್ಲ.
ಸೊ ಆ ರೀತಿ ಮಾಡಿ ನೀವು ಸರ್ಕಾರದವ್ರಿಗೆ ಉತ್ತೇಜನ ಕೊಡೋ ಥರ ಮಾಡಬಾರ್ದು ಅಂತ ನಮ್ಮ ಅನಿಸಿಕೆ ಸರ್ ಅಷ್ಟೇ. ಅಭಿಪ್ರಾಯ ಮತ್ತೆ ಬೇರೆ
ಇಲ್ಲ, ಈಗ ಕೆಲವೊಬ್ರು ಹೇಳ್ತಾ ಇದಾರೆ ದೇವೇಗೌಡರು ಇದ್ರ ಬಗ್ಗೆ ಮಾತಾಡ್ಲಿ ಅಂತ ಅನ್ನೋದನ್ನ ಕೆಲವೊಬ್ರು ಹೇಳ್ತಾ ಇದಾರೆ.
ಮಾತಾಡೋದಂದ್ರೆ ಈಗ ಕುಮಾರಣ್ಣ ಅವ್ರು ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಸ್ಟೇಟ್ ಕೊಟ್ಟಿದ್ದಾರೆ, ಮತ್ತೆ ಅವ್ರನ್ನ ಪಕ್ಷದ ಅಮಾನತು ಮಾಡಿದಾರಲ್ಲ.
ಪಕ್ಷದ ಪರವಾಗಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಕಾನೂನು ಪ್ರಕಾರ ಏನೇನು ಮಾಡಬೇಕು ಪಕ್ಷದ ವತಿಯಿಂದ ಅದೆಲ್ಲ ಮಾಡಿದ್ದಾರೆ ಅವರು. ಸೊ ಎಸ್ ಐ ಟಿ ಕೊಟ್ಟ ಮೇಲೆ ಇವ್ರು ಏನ್ ಮಾಡ್ಬೇಕಿತ್ತು?
ತನಿಖೆ ಹಾದಿಯಲ್ಲಿ ಇದ್ದಾಗ ಯಾವುದೇ ರೀತಿ ಸ್ಟೇಟ್ಮೆಂಟ್ ಕೊಡಬಾರ್ದು ಅನ್ನೋದು ಒಂದು ವಿಚಾರ.
ಆಮೇಲೆ ಸರ್ ಈಗ ತನಿಖೆ ಮೊದಲನೇ ಹಂತದಲ್ಲೈತೆ, ತನಿಖೆ ಈಗ ಫಸ್ಟ್ ಸ್ಟೇಜಲ್ಲಿ ಎಂಟರ್ ಆಗೈತೆ.
ತನಿಖೆ ನಡೀತಾ ಇದೆಯಲ್ಲ, ಮಾಡ್ಲಿ ಬಿಡಿ, ಆಮೇಲೆ ಕೊಡ್ತಾರೆ ಅವ್ರ ಸ್ಟೇಟ್ಮೆಂಟ್.
ಸೊ ಆಗ್ಲೇ ಅವರೆಲ್ಲ ಇವ್ರದ್ದು ಇವ್ರದೇ ತಪ್ಪು, ಇವ್ರದೇ ಇದು ಎಲ್ಲ ಇವರೇ ಕುಮ್ಮಕ್ಕು ಅಂತ ಹೇಳಿದ್ ಯಾವ ಅರ್ಥ ಬರುತ್ತೆ?
ಈಗ ಇನ್ನೊಬ್ಬ ಯಾರು ಹೇಳಿದ್ದಾರೆ ದೇವೇಗೌಡರನ್ನ ಫಾರಿನ್ ಕಳ್ಸು ಅಂತ ಹೇಳಿದ್ರೆ ಸರ್, ನಗ್ ನಗಲ್ವಾರ ಸರ್, ದೇವೇಗೌಡರನ್ನ ಫಾರಿನ್ ಕಳ್ಸ್ಕೋಗಿಲ್ಲ ಸರ್.
ಸರ್ಕಾರ ಯಾಕೆ ಕೈಲಿದೆ ಸರ್?
ಹಾ
ದೇವೇಗೌಡರು ಕೂತ್ಕೊಂಡು ಸರ್ಕಾರ ನಡೆಸ್ತಿದಾರ ಅಲ್ವಾ ಸರ್? ದೇವೇಗೌಡರು ಸರ್ಕಾರ ನಡೆಸ್ತಲ್ವಲ್ಲ, ಸರ್ಕಾರ ನಡೆಸ್ತಾರವರು ಭಾರಿ ಜವಾಬ್ದಾರಿತೆ ನಡ್ಕೋಬೇಕಾಗುತ್ತೆ. ಈ ಥರ ನಮ್ಮ ನಾಡು ಕಂಡ ಹಿರಿಯ ಮುತ್ಸದ್ದಿ ಈ ಥರ ಎಲ್ಲ ತೊಂದರೆ ಕೊಡಬಾರ್ದು, ಅವ್ರ ಹೆಸರು ಕಳಂಕ ಬರ್ತಾರೆ ಥರ ನೋಡ್ಕೊಳ್ಳೋದು ರಾಜ್ಯ ಸರ್ಕಾರದ ಒಂದು ಜವಾಬ್ದಾರಿನೇ. ಇದೇ ನೀರಾವರಿ ವಿಚಾರ ಬಂದಾಗ ಇದೇ ಸಿದ್ದರಾಮಯ್ಯನವ್ರನ್ನ ಕರೆದು ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ಹೇಳಿ ನಿಮ್ ಬೆಂಬಲ ಬೇಕು ಅಂತ ಕೇಳಿದ್ರು. ಈ ವಿಚಾರದಲ್ಲಿ ಯಾಕೆ ಕೇಳೋದಿಲ್ಲ? ಇದನ್ನ ಅದೇ ಪರಿಗಣನೆ ತಗೊಳ್ಳಿ ನೀವು.
ನಮ್ಮ ಹಿರಿಯ ರಾಜಕಾರಣಿ ಹಾಗೆಲ್ಲ ಮಾತಾಡ್ಬೇಡಿಯಪ್ಪ ಅಂತೇಳಿ ಅವ್ರ ಪಕ್ಷದವ್ರಿಗೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷದವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಪ್ರತಿಭಟನೆ ಮಾಡುವಾಗ ನ್ಯಾಯಯುತ ಪ್ರತಿಭಟನೆ ಮಾಡ್ತಾ ಇಲ್ಲ ಅವರು.
ಅಂದ್ರೆ ಈಗ ಯಾರು ಪ್ರತಿಭಟನೆ ಮಾಡ್ತಾರೆ ಅವ್ರ ವಿರುದ್ಧ ನೀವು ಪ್ರತಿಭಟನೆ ಮಾಡ್ತೀರಿ ಅಂತ?
ಅವ್ರ ವಿರುದ್ಧ ಅಲ್ಲ ಸರ್, ಯಾರು ದೇವೇಗೌಡರ ಬಗ್ಗೆ ಅವಹೇಳನ ಮಾಡ್ತಾರೆ, ಅವ್ರನ್ನ ನಿಂದಿಸಿ ಮಾಡ್ತಾರೆ, ಅವ್ರ ವಿರುದ್ಧ
ಅಂದ್ರೆ ದೇವೇಗೌಡರನ್ನ ಹೆಸರನ್ನ ಇದ್ರ ಪ್ರಸ್ತಾಪ ಮಾಡಬಾರ್ದು.
ದೇವೇಗೌಡರ ಹೆಸರನ್ನ ಪ್ರಸ್ತಾಪ ಮಾಡಬಾರ್ದು ಸರ್,
ಮಾಡಬಾರ್ದು, ಮಾಡಬೇಡಿ ಅಂತೇಳಿ
ಮಾಡಬಾರ್ದು.
ಮಾಡಬೇಡಿ
ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದೇವೇಗೌಡರ ಸರ್
ಮುಂದುವರ್ಸಿದ್ರೆ ನಾವು ಸಹ KARNATAKA ರಾಜ್ಯದ ನಮ್ಮದ ಸಂಘಟನೆ, ರಾಜ್ಯ ಒಕ್ಕಲಿಗ ಸಂಘ ಇದೆ, ಜಿಲ್ಲಾ ಒಕ್ಕಲಿಗ ಸಂಘ ಇದೆ, ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಈ ಮೂಲಕ ತಮ್ಗೆ ಎಚ್ಚರಿಕೆ ಜೊತೆಗೆ ಮನವಿ ಕೊಡ್ತಾ ಇರೋದು ಏನಂತಂದ್ರೆ, ಯಾವುದೇ ಕಾರಣಕ್ಕೂ ನೀವು ಸಹ ದುರುಪಯೋಗ ಪಡಿಸ್ಕೋಬೇಡಿ, ಅವ್ರಿಗೆ ಹೆಸರಿಗೆ ಕಳಂಕ ತರುವಂತ ಕೆಲಸ ಮಾಡ್ಬೇಡಿ. ನಮ್ಮ ಉದ್ದೇಶ ಒಂದೇನೆ, ಏನು ಅಂತಂದ್ರೆ ಕೆಟ್ಟವರಿಗೆ ಅವ್ರು ಏನಕ್ಕೆ ತಪ್ಪು ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ.
ಸರ್ ಶಿಕ್ಷೆ ಆಗ್ಲಿ, ತಪ್ಪು ನೋಡಿ ಸರ್, ತಪ್ಪು ಮಾಡಿದರೆ ಮೇಲೆ ಶಿಕ್ಷೆ ಆಗ್ಲಿ, ಅದರಲ್ಲಿ ನೂರಕ್ಕೆ ನೂರು ನಮ್ಮ ಸಂಘ ಬೆಂಬಲ ಕೊಟ್ಟೆ ಕೊಡುತ್ತೆ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ನಾವು ಅವ್ರನ್ನ ಸಮರ್ಥನೆ ಮಾಡ್ತಾ ಇಲ್ಲ. ದೇವೇಗೌಡರು ಸಹ ಇಲ್ಲ ಸಲದ ಆರೋಪ ತರಬೇಡಿ. ಈಗ ಸರ್ಕಾರ ಅವ್ರ ಕೈಲೈತೆ, ಜಿಲ್ಲಾಡಳಿತ ಅವ್ರ ಅಂಡಲ್ಲೈತೆ, ಹೇಳ್ಬೇಕು, ಅವ್ರು ಮಾಹಿತಿ ಕೊಡಬೇಕು. ಈ ಥರ ಎಲ್ಲ ಆಗದೆ ನೋಡ್ಕೊಳ್ಳಿ, ನೀವು ಮಾಡಬೇಕು ಅಂತ ಹೇಳ್ಬೇಕು ಅವ್ರಿಗೆ.
ಈಗ ಕುಮಾರಸ್ವಾಮಿ ಅವರು ಹೇಳ್ತಿರೋದು ಡಿ ಕೆ ಶಿವಕುಮಾರೇ ಇದನ್ನ ಮಾಡಿಸ್ತಾ ಇರೋದು ಅನ್ನೋದು ನೇರವಾಗಿ ಆರೋಪ ಮಾಡಿದ್ದಾರೆ. ಪ್ರತಿಭಟನೆ ಆಗಲಿ ಇನ್ನೊಂದಾಗ್ಲಿ ಡಿ ಕೆ ಶಿವಕುಮಾರೇ ಮಾಡಿಸ್ತಾ ಇರೋದು.
ಸರ್, ನಾವು
ಸರ್ ನೋಡಿ, ಅವರು
ಸರ್. ಈಗ
ದೇವೇಗೌಡರ ವಿಚಾರವಾಗಿ ಮಾತ್ರ ಇಲ್ಲಿ ಪ್ರೆಸ್ ಅದು ಕೇಳಿ, ದೇವೇಗೌಡರ ವಿಚಾರವಾಗಿ ಮಾತ್ರ ಇಲ್ಲಿ ನಾವು ಪ್ರೆಸ್ ಮೀಟ್ ಕರ್ತೀವಿ ಸರ್.
ಒಂದ್ ನಿಮಿಷ ಗುರುರಾಜ್, ಒಂದ್ ನಿಮಿಷ ಅಲ್ಲಿ.
ನಮ್ಮ ಜನಾಂಗದ ಹಿರಿಯ ಮುತ್ಸದ್ದಿ, ಅವ್ರಿಗೆ ಸುಮ್ಮನೆ ಆದಿ ಬೀದಿಲಿ ಅವಮಾನಕರವಾಗಿ ಅವ್ರನ್ನ ವಿಕೃತವಾಗಿ ಚಿತ್ರ ಅದು ಮಾಡ್ಬೇಡ.
ಹೌದು ಹೌದು,
ಅದು ವೈಯಕ್ತಿಕ ಕುಮಾರಸ್ವಾಮಿ ಅವ್ರು ಕೊಟ್ಟಿದ್ದಾರೋ, ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೋ, ಅದು
ಅಲ್ಲಲ್ಲ ಸರ್, ಅಲ್ಲ
ಒಂದ್ ನಿಮಿಷ
ತನಿಖೆಯಲ್ಲಿ ಬರ್ತದೆ ಸರ್. ಅದು ಅದಕ್ಕೂ ನಮ್ಗೆ ಸಂಬಂಧ
ಸರ್, ಹೇಳ್ತಾ ಇರೋದು
ಸರ್, ಸರ್ ಒಂದ್ ಸೆಕೆಂಡ್.
ಇಲ್ಲ, ಅದಕ್ಕೂ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ.
ನಾವಿಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶನೇ ದೇವೇಗೌಡರ ಬಗ್ಗೆ ಅವಹೇಳನ ಮಾತಾಡಬೇಡಿ, ನಿಂದಿಸುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ.
ದೇವೇಗೌಡರ ವಿಚಾರದಲ್ಲಿ
ಅಲ್ಲಲ್ಲ ನೀವ್ ಹೇಳ್ತಾ ಇರೋದು ಸರ್, ಅಲ್ಲಲ್ಲ ನಿಮಿಷ
ಇದು ರಾಜಕೀಯವಾಗಿ ಸರ್ ಕುಮಾರ್ ಅವ್ರ ಸ್ಟೇಟ್ಮೆಂಟ್ ಕೊಳ್ಳಿ, ಡಿ ಕೆ ಶಿವಕುಮಾರ್ ಅವ್ರ ಸ್ಟೇಟ್ಮೆಂಟ್ ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ
ಅದು ಸತ್ಯಾಸತ್ಯತೆ ಎಸ್ I T
S I T ತನಿಖೆ ನಡೀತಾ ಇದೆ.
ಹೇಳ್ತಾ ಇರೋದು. ಈಗ ಕುಮಾರಸ್ವಾಮಿ ಅವರು ಹೇಳ್ದಂಗೆನೆ ಇದನ್ನೆಲ್ಲ ಡಿ ಕೆ ಶಿವಕುಮಾರ್ ಮಾಡಿಸ್ತಾ ಇರೋದು ಅಂತ. ಡಿ ಕೆ ಶಿವಕುಮಾರ್ ಅವ್ರಿಗೂ
ಸರ್. ಅವರು ಪಾರ್ಟಿ ಮಾಡ್ಕೊಳ್ಳಿ ಬಿಡಿ. ಅವಾಗ ಎಸ್ ಐ ಟಿ ಅವರು, ಎಸ್ ಐ ಟಿ ಅವರು ಅವರು ಪಾರ್ಟಿ ಮಾಡಲಿ ಸ್ಟೇಟ್ಮೆಂಟ್.
ಸರ್ ರಾಜಕೀಯ ಕೆಸರಾಟ.
ನೀವ್ ಹೇಳ್ತಾ ಸರ್, ನೀವ್ ಹೇಳ್ತಾ ಇರೋದನ್ನೇ ನೋಡಿ ಹೇಳ್ತಾ ಇರೋದು.
ಹಾ
ದೇವೇಗೌಡರ ಬಗ್ಗೆ ಮಾತಾಡ್ಬೇಡಿ ಅಂತ ಹೇಳ್ತಾ ಇದ್ದೀರಿ.
ಹೌದು,
ಅವ್ನ ಏನು ಆರೋಪಿ ಇದ್ದಾನೆ ಅವನ ಮೇಲೆ ನೀವು ಏನಾದ್ರು
ಕ್ರಮ ತಗೊಳ್ಳಿ. ಆದ್ರೂ ಅಷ್ಟೇನೆ, ಇನ್ನೊಬ್ರಾದ್ರೂ ಅಷ್ಟೇನೆ, ಎಲ್ಲವೂ ಸೇರಿಸಿ ಹೇಳ್ತಾ ಇರೋದು. ಈ ವಿಚಾರವಾಗಿ ದೇವೇಗೌಡರ ಹೆಸರನ್ನ ಎಳೆದು ತರಬೇಡಿ, ಮಾಡ್ಕೊಳ್ಳಿ,
ನಿಮ್ಮ ರಾಜಕಾರಣ ಇದೆ, ರಾಜಕಾರಣ ಮಾಡಿ ಸರ್. ದಯಮಾಡಿ ದಯ ದೇವೇಗೌಡರ ಹೆಸರನ್ನ ಈ ವಿಚಾರದ ತರಬೇಡಿ ಅಂತ ನಾವು ಹೇಳ್ತಾ ಇದ್ದೇವೆ.
ತರಬೇಡಿ ಅಂತ ಅಷ್ಟೇನೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಸರ್ಕಾರದ ಪಾಲಕರು, ಮುಖ್ಯಮಂತ್ರಿ ಆಗಿದಾರಲ್ವಾ, ಅವರು ಒಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋಂಥವ್ರು. ಈಗ ಅವರೇನೆ ವಹಿಸಿರೋಂಥ ಎಸ್ ಐ ಟಿ ತನಿಖೆಗೆ ಅವರೇ ವಹಿಸಿರೋದು. ಸೊ ಅವರೇ ವಹಿಸಿದ ಮೇಲೆ ಮತ್ತೆ ಯಾಕೆ ನೀವು ವೈಯಕ್ತಿಕವಾಗಿ ಮಾತಾಡ್ತಾ ಇದ್ದೀರಾ? ವೈಯಕ್ತಿಕ ವಿಚಾರ ಯಾಕೆ ತರ್ತಾ ಇದ್ದೀರಾ? ಕಾನೂನು ಇದೆ, ಸರ್ಕಾರ ನಿಮ್ದಿದೆ, ಕಾನೂನಲ್ಲಿ ಏನು ನಿಮ್ ಶಿಕ್ಷೆ ಅನ್ಭವಿಸೋದು ಅದು ಮಾಡಿ. ಸರ್ಕಾರ ನಿಮ್ದೇ ಇದೆ, ಅದು ಯಾಕೆ ಹಿಂದೆ ಮಾಡ್ತೀರಾ? ವೈಯಕ್ತಿಕವಾಗಿ ಇಟ್ಕೊಂಡು ಚುನಾವಣೆ ಸಮಯದಲ್ಲಿ ಚುನಾವಣಾ ಅಸ್ತ್ರ ಯಾಕೆ ಯಾಕೆ ಬಳಸ್ಕೊತೀರಾ ಇದನ್ನ?
ನೀವು ಮಧ್ಯದ
ದಯವಿಟ್ಟು ಆ ಅಸ್ತ್ರವಾಗಿ ಬಳಸ್ಕೋಬಾರ್ದು ಅಂತ ನಮ್ಮ ಒಂದಿದು.
ಸರ್, ಈಗ ನೀವು ಯಾರೋ ಒಬ್ರು ಮಧ್ಯಕ್ಕೆ
ಇಲ್ಲ ಇಲ್ಲ ಹೇಳಿ ಸರ್, ಏನು ಕೇಳಿ ಹೇಳ್ತೀನಿ.
ಸಂಬಂಧವಾಗಿ ತರಬೇಡಿ, ಅದೊಂದೇ ನಮ್ಮ ಮನವಿ. ಅದೊಂದು ಪಾಯಿಂಟ್ಗೆನೆ ಇವತ್ತು ನಾವು ಮೇನಾಗಿ ಇಲ್ಲಿ ಕರೆದಿದ್ದೀವಿ.
ಅಷ್ಟೇ.
ದೇವೇಗೌಡರು ಮೊಮ್ಮಗ ಬರುತ್ತಲ್ಲ ಸರ್ ಅಲ್ಲಿ.
ಸರ್, ಈಗ ನಮ್ಮ ತಾತ ಮಾಡಿರೋ ಕೆಲಸಕ್ಕೆ ಸರ್, ತಾತ ಮಾಡಿರ್ತಾರೆ ಸರ್, ನಾನು ತಪ್ಪು ಮಾಡಿದ್ರೆ ನಮ್ಮ ತಾತನ ದೋಷ ಎಷ್ಟು ಸರಿ ಸರ್?
ಅಲ್ಲ, ಈಗ ದೇವೇಗೌಡರ ಬಗ್ಗೆ
ಈಗ ಅವರೀಗ ಈಗ ಪ್ರಜ್ವಲ್ ರೇವಣ್ಣ ಸಂಸದರಾಗಿದೆ ಸರ್. ಈಗ ದೇವೇಗೌಡರು ಮೊಮ್ಮಗ ಸೆಕೆಂಡ್ರಿ ಸರ್. ಈಗ ಅವರೊಬ್ಬ ಸಂಸದರಾಗಿದ್ದಾರೆ. ಸಂಸದ ಯಾವ ರೀತಿ ಸರ್? ಲಾಸ್ಟ್ ಟೈಮ್ ಅವರು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿಯಾಗಿ ಸಂಸದರಾಗಿದ್ದಾರೆ. ಈಗ ಅವ್ರದೇ ವೈಯಕ್ತಿಕವಾದ ಒಂದು ಇದೆ ಸರ್. ಈಗ ದೇವೇಗೌಡರನ್ನ ಹೇಳ್ಕೊಟ್ಟಿರ ಸರ್, ಪ್ರಜ್ವಲ್ ಅವ್ರಿಗೆ ಈ ಥರ ಮಾಡಿ ಅಂತ ಹೇಳಿದ್ರ? ಇಲ್ಲ ತಾನೆ? ಈಗ ಈ ರೀತಿ ಹೇಳ್ಬೇಕಾದ್ರೆ ದೇವೇಗೌಡರ ಹೆಸರು ಆಗ್ತಿರ್ತೀರಾ?
ಸರ್, ದೇವೇಗೌಡರ ಬಗ್ಗೆ ಎಲ್ರಿಗೂ ಗೌರವ ಇದೆ.
ಸರ್, ದೇವೇಗೌಡರ ನಂತರ ಆ, ಪ್ರಜ್ವಲ್ ರೇವಣ್ಣನವರೇ ಉತ್ತರಾಧಿಕಾರಿ ಅನ್ನೋ ರೀತಿ ಬಿಂಬಿತ ಆಯಿತು. ಪ್ರಜ್ವಲ್ ರೇವಣ್ಣನವ್ರ ಮೇಲೆ ಸಾಕಷ್ಟು ಪ್ರೀತಿ ಹೊಂದಿದ್ರು, ಅತಿ ಹೆಚ್ಚಿನ ಅವರು ಸಹ ಕ್ಷೇತ್ರ ಸೇವೆ ಮಾಡಿದ್ರು.
ಕ್ಷೇತ್ರನೇ ಬಿಟ್ಟಿದ್ರು.
ಅಂತದ್ರಲ್ಲಿ ಈ ರೀತಿ ಪ್ರಕರಣ ಇಲ್ಲ ಒಂದ್ ಕಡೆ ದೇವೇಗೌಡರ ಹೆಸರಿಗೆ ಮಸಿ ಬಳ್ದಂಗೆ ಆಗಲ್ವ ಅಂತ.
ಸರ್, ಇದು ಆರೋಪ ಇನ್ನೂ ಸಾಬೀತಾಗಿಲ್ವಲ್ಲ ಸರ್.
ಯಾಕಂದ್ರೆ ಈ ಪ್ರ- ದೇವೇಗೌಡರ ಕುಟುಂಬದ ಮೇಲೆ ಬ- ಒಂದ್ ಬೇರೆ ರೀತಿ ಭಾವನೆ ಇದೆ, ಇಡೀ ರಾಜ್ಯದ ಜನತೆಗೆ ಒಂದ್ ಬೇರೆ ರೀತಿ ಸಂಬಂಧ ಇದೆ.
ಈಗ ಆಗಿರೋದು ಸರ್, ಹೌದು ಖಂಡಿತ ನೀವು ಹೇಳಿದ್ ಕರೆಕ್ಟು ಸರ್. ಆರೋಪ ಸಾಬೀತಾಗಿಲ್ವಲ್ಲ ಸರ್, ಸಾಬೀತಾದ್ಮೇಲೆ ಮಾತಾಡೋಣ ಬಿಡಿ ವಿಚಾರವಾಗಿ.
ಅಲ್ಲ ಸರ್, ಆರೋಪ ಸಾಬೀತಾಗಿಲ್ಲ
ನಾವು ಹೇಳ್ದು ಆರೋಪ ಬಂದಿರೋದು ಅಷ್ಟೇನೆ, ಇನ್ನು ಆರೋಪ ಸಾಬೀತಾಗಿಲ್ಲ. ಸೊ ಅದರಿಂದ ಹಿರಿಯ ಜೀವಕ್ಕೆ ಆ ಥರ ತೊಂದರೆ ಕೊಡೋದು, ಮನಸ್ಸು ನೋವು ಮಾಡೋಂಥ ಕೆಲಸಗಳು ಮಾಡಬೇಡಿ.
ಸರ್. ಅಲ್ಲ, ಈಗ ನೀವು ಆರೋಪ ಅದು
ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ನಾವು ಎಸ್ ಐ ಟಿ ತನಿಖಾಧಿಕಾರಿಗಳಲ್ಲ. ನಾವು mysuru ಜಿಲ್ಲಾ ವಕೀಲ ಸಂಘದ ನಿರ್ದೇಶಕ ಸ್ಥಾನ ಕೂತ್ಕೊಂಡು ನಮ್ಮ ಸಮುದಾಯದ ಪರಮೋಚ್ಚ ನಾಯಕರಾದ ಎಚ್ ಡಿ ದೇವೇಗೌಡರ ಬಗ್ಗೆ ಈ ವಿಚಾರವಾಗಿ ತರಬೇಡಿ, ಇಲ್ಲ ಸಲದ ಆರೋಪ ಮಾಡಬೇಡಿ, ಮತ್ತೆ ಅವ್ರದ್ದು ಚಿತ್ರ ವ್ಯವೀಕರಿಸೋದು, ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದನೆ ಮಾಡೋದನ್ನ ಮಾಡಬೇಡಿ ಅನ್ನೋದು ಹೇಳೋದಷ್ಟೇ ನಮ್ಮ ಸ್ಪಷ್ಟ
ನಮ್ಮ ಒತ್ತಾಯ.
ಸರಿ ಸರ್,
ಅಷ್ಟೇ.
ನಾವು
ನೀವು
ಆ ನೀವು ಬಿಟ್ರೆ ಬೇರೆ ಸರ್ ನಮ್ದು ಏನಿಲ್ಲ ಸರ್.
ಪ್ರಜ್ವಲ್ ಪರ ವಕಾಲತ್ತು ನಾವು ಹಾಕಕ್ ಬಂದಿಲ್ಲ.
ಇಲ್ಲಿ ಏನಾಗುತ್ತೆ ಗೊತ್ತೇ, ಈಗ ನೀವು ಕೇಳೋ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಸರಿ ಸರ್, ಓಕೆ.
ಯಾಕೆ ಕೇಳ್ತೀವಿ ಕೇಳಿ.
ಆಮೇಲೆ ಸರ್, ನಾವು ಪ್ರಜ್ವಲ್ ಪಕ್ಕ ವಕಾಲತ್ತಾಗ ಬಂದಿಲ್ಲ.
ನಾವು.
ನಾವು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.